ಈ ಬಾರಿಯ Dasara ಹಬ್ಬದಲ್ಲಿ ಪಾಲ್ಗೊಳ್ಳುತ್ತಿರುವಂತಹ ಮಾವುತರಿಗೆ ಮತ್ತೆ ಕಾವಡಿಗೆ ಒಂದು ವಿಶೇಷವಾದಂತ ಔತಣವನ್ನ ಹೆಲ್ಪಿಂಗ್ ಹ್ಯಾಂಡ್ ಸಂಸ್ಥೆಯು ಆಯೋಜನೆ ಪಡಿಸಿತ್ತು. ಸೊ ಹೀಗಾಗಿ ಕಂಪ್ಲೀಟ್ ಒಂದು ಎಲ್ಲಾ ಫ್ಯಾಮಿಲಿ ಮೆಂಬರ್ಸ್, ಅಂದ್ರೆ ಮಾವುತರ ಫ್ಯಾಮಿಲಿ ಆಗಿರ್ಬೋದು, ಸುಮಾರು ಒಂದು ನೂರು ನೂರೈವತ್ತು ಜನ ಅಲ್ಲಿ ಇದ್ದಾರೆ. ಒಂದು ಹದಿನಾಲ್ಕು ಆನೆಗಳ ಒಂದು ಫ್ಯಾಮಿಲಿ ಸೊ ನೋಡ್ಕೊಳ್ತಿರ್ತಾರಲ್ಲ, ಸೊ ಅವರೆಲ್ಲರಿಗೂ ಕೂಡ ಒಂದು ವಿಶೇಷವಾದಂತ ಔತಣವನ್ನ ಆಯೋಜನೆ ಮಾಡಿದಂತವರು ಹೆಲ್ಪಿಂಗ್ ಹ್ಯಾಂಡ್ ಸಂಸ್ಥೆ. ಸೊ ಅವರ ವತಿಯಿಂದ ಒಟ್ಟಿಗೆ ಎಲ್ಲರೂ ಕೂಡ ಸೇರಿ ಒಂದು ಔತಣದಲ್ಲಿ ಭಾಗಿಯಾಗ್ತಾರೆ. ಯದುವೀರ್ ಅವರು ಕೂಡ ಬಂದು ಎಲ್ಲರನ್ನೂ ಕೂಡ ಖುದ್ದು ಮಾತನಾಡಿಸ್ತಾರೆ, ಯೋಗಕ್ಷೇಮ ವಿಚಾರಿಸ್ತಾರೆ, ಖುದ್ದು ಅವರೇ ಸ್ವೀಟ್ ಅನ್ನು ಕೂಡ ಬಡಿಸುತ್ತಾರೆ. ಅದರ ಒಂದು ಅದ್ಭುತ ಸ್ಪೆಷಲ್ ಫುಟೇಜ್ ಅನ್ನ ಸಹ ನೀವಿಲ್ಲಿ ಫೋಟೋವನ್ನ ಸಹ ನೋಡ್ತಾ ಇರ್ಬೋದು. ಬಹಳಷ್ಟು ಖುಷಿಯಾಗಿದ್ದಾರೆ ಯದುವೀರ್ ಅವರು ಈ ಎಲ್ಲ ಹದಿನಾಲ್ಕು ಆನೆಗಳನ್ನ ನೋಡಿ. ಮತ್ತೆ ಮಾವುತರು ಕಾವಾಡಿಗಳು ಒಂದು ಪ್ರೊಸೆಷನ್ ಅಲ್ಲಿ ಕೂಡ ತುಂಬಾನೇ ಇಂಪಾರ್ಟೆಂಟ್ ರೋಲ್ ಅನ್ನ ಕೂಡ ಪ್ಲೇ ಮಾಡ್ತಾರೆ, ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಸೊ ಇವರು ಇರುವ ಕಾರಣವೇ ಒಂದು ಆನೆಗಳು ಆ, ತನ್ನ ಒಂದು ಮಾತನ್ನು ಕೂಡ ಎಲ್ಲ ಕೇಳುವುದು. ಸೊ ಹೀಗಾಗಿ ಮಾವುತರು ಪ್ರಮುಖ ಒಂದು ಸ್ಥಾನ, ಕಾವಡಿಗಳು ಕೂಡ ಅಷ್ಟೇನೆ. ಸೊ ಅವರು ಕಷ್ಟ ಪಡ್ತಾ ಇದ್ದಾರೆ. ಸೊ ಅವರಿಗೆ ಖುಷಿ ಪಡಿಸೋಕೆ ಒಂದು ದಿವಸ ಒಂದು ಸ್ಪೆಷಲ್ ಲಂಚ್ ಅನ್ನು ಕೂಡ ವ್ಯವಸ್ಥೆ ಮಾಡಿರ್ತಾರೆ. ಸೊ ಅದರ ಒಂದು ಸ್ಪೆಷಲ್ ಫೋಟೋ ನೀವು ಇಲ್ಲಿ ನೋಡ್ತಾ ಇರೋದು.